ಈ ರೋಡ್ ಯಾರು ಕೇಳೋರಿಲ್ಲ. ಎಲೆಕ್ಷನ್ ಮೂವ್ಮೆಂಟ್ನೊಳಗೆ ಏನಾದ್ರು ಬರ್ತಾರೆ, ಓಟ್ ಕೇಳ್ತಾರೆ, ತೊಗೊಂಡು ಹೋಗ್ಬಿಡ್ತಾರೆ.
ನಮ್ಮ ಮಗನೇ ಈಗ ರೋಡಿಗೆ ಬಂದು ಕಿಸಿಂದ ಬಿದ್ದಾನ್ರಿ.
ಅಫ್ಜಲ್ಪುರ ಮೇಡಮ್, ಎಂ ಆರ್ ಪಾಟೀಲ್ ಅವ್ರದ್ದು ಬರುತ್ತೆ.
ಓಕೆ.
ಅವ್ರಿಗೆ ಆಲ್ರೆಡಿ ಲೆಟರ್ ಕೊಟ್ಟಿವಿ ಮೇಡಮ್, ಎರಡು ಮೂರು ಸಲ ಲೆಟರ್ ಕೊಟ್ಟಿದ್ದೀವಿ, ಅಂದರೂ ಅವ್ರ ಗಮನಕ್ಕೆ ಬಂದಿಲ್ಲ.
ಈಗ ಐದು ವರ್ಷ ಆದ ನಂತರ ಒಂದು ಸ್ವಲ್ಪ ಮಾಡಿ ಹೋಗ್ಯಾರ. ಇನ್ನು ಇದು ಪೂರಾ ಮಾಡಂತಂದ್ರೆ ಇದು ಬಜೆಟ್ ಇಲ್ಲ ಅಂತ ಹೋಗ್ಬಿಟ್ರಿ ಅವರು.
ಇದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರದಿಂದ ಖಣದಾಳ ಗ್ರಾಮಕ್ಕೆ ಹೋಗುವ ರಸ್ತೆ. ಹೌದು, ಈ ರಸ್ತೆ ಡಾಂಬರು ಕಂಡು ವರ್ಷಗಳೇ ಉರುಳಿವೆ. ರಸ್ತೆಯಲ್ಲಿ ಗುಂಡಿಯೋ ಗುಂಡಿಯಲ್ಲಿ ರಸ್ತೆಯೋ ಎಂದು ಇಲ್ಲಿನ ವಾಹನ ಸವಾರರು ಕೇಳುವಂತ ಸ್ಥಿತಿಯಲ್ಲಿದೆ ಈ ರಸ್ತೆ. ಕಣದಾಳದ ಗ್ರಾಮದ ರಸ್ತೆ ಉದ್ದಕ್ಕೂ ತಗ್ಗು ಗುಂಡಿಗಳೇ ಇವೆ. ಪ್ರಯಾಣಿಕರು, ವಾಹನ ಸವಾರರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಖಣದಾಳ, ಇಟಗಿ, ಶಹಬಾದ್, ಮರ್ತೂರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆ ಸಂಪೂರ್ಣ ಹಾಳಾಗಿದ್ದು ಸವಾರರು ನಿತ್ಯ ನರಕಯಾತನೆ ಅನುಭವಿಸುವಂತಾಗಿದೆ.
ಇದೇ ನಮ್ಮ ಊರಿಗೆ ಬರಬೇಕಾದ್ರೆ ಎಲ್ಲ ಜನರು ಬರಬೇಕಾದ್ರೆ ಇದೇ ರಸ್ತೆ ಇದೆ. ಬಸ್ಸಿನ ಇದು ಚಿಕ್ಕಳು ಕೂಡ ಶಾಲೆ ಸ್ಕೂಲ್ದು ಹೋಗ್ತವೆ ಎಲ್ಲ ಇಲ್ಲಿ ಬೀಳ್ಕೋತ ಇಳ್ಕೋತಿ ಭಾಳಷ್ಟು ಜನನು ಬಿದ್ದಿದ್ದಾರೆ ಇಲ್ಲಿ ಎಲ್ಲ ಹಾದಿ ಮ್ಯಾಗ.
ಏನಿಲ್ಲ, ರೋಡ್ ಭಾಳ ಕರೆ. ಸು ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ಸೋಕ ಸೈಕಲ್ ತೊಗೊಂಡು ಹೋಗ್ಬೇಕಾದ್ರೆ ಬಿದ್ದ ನಮ್ಮ ಹುಡುಗರು ಬಿದ್ದಾವೆ ರೀ. ಬೈಕ್ ಮೇಲೆ ತೊಗೋಬರ್ ನಾವು ಎರಡು ಮೂರು ಸಲ ಬಿದ್ದೀವಿ ಬೈಕ್ ಮೇಲೆ ಹೋಗೋದು ಟೈಮಿಗೆ. ಈಗ ರಾತ್ರಿ ಬೇಡ ರೋಡೇ ಅಲ್ರಿ ಆ್ಯಕ್ಚುಲಿ. ಅಂದ್ರೆ ಈ ಕಡೆ ಹೈವೇ ರೋಡಿಗೆ ಇದು ಸನಿ ಆತಂತೆ ಭಾಳ ಮಂದಿ ಈ ಕಡೆ ಬರ್ತಾರೆ.
ಇದು ರೋಡಾಗಿ ಹತ್ತು ವರ್ಷ ಆಯಿತು ಮೇಡಮ್. ಇವಾಗ ಅದು ಆಲ್ಮೋಸ್ಟ್ ಪೂರಾ ಹದಗೆಟ್ಟಿ ಮೇಡಮ್.
ಓಕೆ.
ಇದು ಏನಿಲ್ಲ ಮೇಡಮ್, ಹೊಟ್ಟೆ ರಿಪೇರಿ ಎಲ್ಲ ಏನಿಲ್ಲ, ಜನ ಹೋಗಿ ಬರ್ಲಿಕ್ಕೆ ತ್ರಾಸಲ್ಲಾಗ್ತದೆ. ಅಫ್ಜಲ್ಪುರ ಮೇಡಮ್, ಎಂ ಆರ್ ಪಾಟೀಲ್ ಅವ್ರದ್ದು ಬರುತ್ತೆ.
ಓಕೆ.
ಅವ್ರಿಗೆ ಆಲ್ರೆಡಿ ಲೆಟರ್ ಕೊಟ್ಟಿವಿ ಮೇಡಮ್, ಎರಡು ಮೂರು ಸಲ ಲೆಟರ್ ಕೊಟ್ಟಿದ್ದೀವಿ, ಅಂದರೂ ಅವ್ರ ಗಮನಕ್ಕೆ ಬಂದಿಲ್ಲ.
ಹದಗೆಟ್ಟ ರಸ್ತೆಯಲ್ಲಿ ವಾಹನ ಸವಾರರು ತಗ್ಗುಗುಂಡಿಗಳನ್ನ ತಪ್ಪಿಸಲು ಯತ್ನಿಸಿ ಅಪಘಾತಗಳು ಸಂಭವಿಸಿರುವ ಉದಾಹರಣೆಗಳು ಇವೆ. ಮಳೆಗಾಲದಲ್ಲಿ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದುಕೊಂಡು ಸಂಚರಿಸುವ ಪರಿಸ್ಥಿತಿ ಇದೆ. ರಸ್ತೆ ಸರಿ ಇಲ್ಲದ ಕಾರಣ ಗ್ರಾಮಕ್ಕೆ ಬರುತ್ತಿದ್ದ ಬಸ್ಗಳ ಸಂಖ್ಯೆ ಕಡಿಮೆಯಾಗಿದ್ದು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುವಂತಾಗಿದೆ ಎನ್ನುವುದು ಗ್ರಾಮಸ್ಥರ ಗೋಳು. ನಮ್ಮ ಊರಿನ ರಸ್ತೆ ಸಂಪೂರ್ಣ ಹಾಳಾಗಿದೆ. ದೊಡ್ಡ ದೊಡ್ಡ ತಗ್ಗು ಗುಂಡಿಗಳು ಬಿದ್ದಿವೆ. ಒಂದು ವಾರದ ಹಿಂದೆ ನನ್ನ ಮಗ ಇದೇ ರಸ್ತೆ ಗುಂಡಿಯಲ್ಲಿ ಬಿದ್ದು ಗಾಯ ಮಾಡಿಕೊಂಡಿದ್ದಾನೆ. ಆದಷ್ಟು ಬೇಗ ರಸ್ತೆ ಸರಿಪಡಿಸಿ ಎನ್ನುತ್ತಾರೆ ಗ್ರಾಮದ ನಿವಾಸಿ ಶಾಂತಾಬಾಯಿ.
ನಮ್ಮ ಮಗನೇ ಈಗ ರೋಡಿಗೆ ಬಂದು ಕಿಸಿಂದ ಬಿದ್ದಾನ್ರಿ. ಮತ್ತು ಬಿದ್ದು ಒಂದು ಏಳು ಎಂಟು ದಿವಸ ಆಯ್ತು ನೋಡ್ರಿ. ಏನು ಒಟ್ಟು ಎಷ್ಟು ದಿವಸ ಆಯ್ತು ರೀ ರೋಡಿಂದೇ ಪ್ರಾಬ್ಲಮ್ ಅದ ನೋಡ್ರಿ, ಮತ್ತೇನು ಇಲ್ಲ. ಈಗ ಐದು ವರ್ಷ ಆದ ನಂತರ ಒಂದು ಸ್ವಲ್ಪ ಮಾಡಿ ಹೋಗ್ಯಾರ. ಇನ್ನು ಇದು ಪೂರಾ ಮಾಡಂತಂದ್ರೆ ಇದು ಬಜೆಟ್ ಇಲ್ಲ ಅಂತ ಹೋಗ್ಬಿಟ್ರಿ ಅವರು.
ಗ್ರಾಮದ ನಿವಾಸಿ ಕವಿತಾ ಮಾತನಾಡಿ, ನಮ್ಮ ಗ್ರಾಮದಿಂದ ಅನೇಕ ಮಕ್ಕಳು ಶಾಲೆ ಕಾಲೇಜುಗಳಿಗೆ ಬಸ್ನಲ್ಲಿ, ಬೈಕ್ನಲ್ಲಿ, ಆಟೋದಲ್ಲಿ ಈ ಹದಗೆಟ್ಟಿರುವ ರಸ್ತೆ ಮೇಲೆಯೇ ಸಂಚರಿಸುತ್ತಾರೆ. ಈ ತಗ್ಗುಗುಂಡಿ ರಸ್ತೆಯಲ್ಲಿ ಅವರಿಗೆ ಏನಾದರೂ ಅನಾಹುತ ಸಂಭವಿಸುವುದಕ್ಕಿಂತ ಮೊದಲೇ ರಸ್ತೆ ದುರಸ್ತಿ ಮಾಡಬೇಕು ಎಂದು ಆಗ್ರಹಿಸಿದರು.
ಇಲ್ಲಿ ಶಾಲಾ ಮಕ್ಕಳು ಎಲ್ಲರೂ ಬಸ್ಸಿಗೆ ಓಡಾಡ್ತಾ ಇರುತ್ತಾರೆ. ಇದು ರಸ್ತೆ ಏನದ ಈಗ ಹಾದಿ ಎಲ್ಲ ಹದಗೆಟ್ಟು ಹೋಗಿದೆ. ಇದನ್ನು ಸರಿಪಡಿಸಬೇಕಂತ ನಾನು ಕೇಳ್ಕೊಳ್ತೀನಿ.
ಚುನಾವಣೆ ಸಂದರ್ಭದಲ್ಲಿ ನಮ್ಮಿಂದ ಓಟು ಪಡೆಯಲು ಬರುವ ಶಾಸಕರು ಚುನಾವಣೆ ಮುಗಿದ ನಂತರ ನಾವು ಹೇಗೆ ಇದ್ದೀವಿ, ಗ್ರಾಮಗಳ ಅಭಿವೃದ್ಧಿಯ ಬಗ್ಗೆ ಯೋಚನೆ ಕೂಡ ಮಾಡೋದಿಲ್ಲ. ಪದೇ ಪದೇ ಪ್ಯಾಚ್ ವರ್ಕ್ ಮಾಡುತ್ತಾರೆ. ಅದು ಕೆಲವು ದಿನಗಳು ಮಾತ್ರ ಇರುತ್ತದೆ. ಮಳೆಗಾಲದಲ್ಲಿ ಎಲ್ಲ ಕಿತ್ತು ಹೋಗುತ್ತದೆ. ಈ ರೀತಿ ಮಾಡುವುದು ಬಿಟ್ಟು ರಸ್ತೆ ಡಾಂಬರೀಕರಣ ಮಾಡಿಕೊಡಬೇಕು. ಇಲ್ಲದಿದ್ದರೆ ಮುಂಬರುವ ಚುನಾವಣೆಯಲ್ಲಿ ಇವರಿಗೆ ಎಚ್ಚರಿಕೆ ನೀಡಬೇಕಾಗುತ್ತದೆ ಎಂದು ತಮ್ಮ ಆಕ್ರೋಶ ಹೊರಹಾಕುತ್ತಾರೆ ಗ್ರಾಮದ ನಿವಾಸಿ ಸೂರ್ಯಕಾಂತ್.
ಈ ರೋಡ್ ಯಾರೂ ಕೇಳೋರಿಲ್ಲ. ಎಲೆಕ್ಷನ್ ಮೂವ್ಮೆಂಟ್ನೊಳಗೆ ಏನಾರ ಬರ್ತಾರೆ, ಓಟ್ ಕೇಳ್ತಾರೆ, ತೊಗೊಂಡು ಹೋಗ್ಬಿಡ್ತಾರೆ. ಆಮೇಲೆ ನೀವು ಹೆಂಗಿದ್ದೀರಿ, ನಿಮ್ಮ ಊರು ಏನು ಅಭಿವೃದ್ಧಿ ಆಗ್ಯದ ಇಲ್ಲ, ಇದ್ರ ಬಗ್ಗೆ ಯಾರೂ ಚಿಂತನೆ ಮಾಡಲ್ಲ, ಮತ್ತೆ ಬಂದು ಕೇಳೋರು ಇಲ್ಲ. ಇದು ಆದಷ್ಟು ಏನದ ಇಲ್ಲಿ ನಮ್ಮ ವ್ಯಾನ್ಸ್, ಸ್ಕೂಲ್ ವ್ಯಾನ್ ಓಡಾಡ್ತಾವ. ಈ ರೋಡ್ ದುರಸ್ತಿ ಆದಷ್ಟು ಬೇಗ ಮಾಡಿಕೊಟ್ರೆ ನಮಗೂ ಒಳ್ಳೆಯದು, ಪಬ್ಲಿಕ್ಕಿಗೂ ಸರಿ ಆಗ್ತದೆ. ಇನ್ನು ಮುಂದೆ ಏನದ ಏನು ಬರ್ತಕ್ಕಂಥ ಎಲೆಕ್ಷನ್ ಬಾರಿಯಾದಾಗ ಅವ್ರಿಗೆ ಎಚ್ಚರ ಕೊಡ್ಬೇಕಾಗ್ತದೆ ನಾವು. ಇದು ಏನೇ ಮಾಡಿ ನಮ್ಗೆ ಆದಷ್ಟು ಬೇಗ ಏನದ ಇದು ಸರಿಪಡಿಸ್ಕೊಟ್ರೆ ಒಳ್ಳೇದಾಗ್ತದೆ ನೋಡಿರಿ ಮೇಡಮ್. ಪ್ಯಾಚ್ ವರ್ಕ್ ಅಂತ ಮಾಡ್ತಾರೆ, ಇದು ಒಂದು ವರ್ಷನೂ ಉಳಿಯಲ್ಲ ರೀ. ಮಳೆಗಾಲಕ್ಕಂತೂ ಪೂರ ಏನು ಹೋಗ್ಲಿಕ್ಕೂ ಬರಲ್ಲ, ಬರ್ಲಿಕ್ಕೂ ಬರಲ್ಲ.
ಸಮಸ್ಯೆ ಬಗ್ಗೆ eedina ಟಿವಿಗೆ ಪ್ರತಿಕ್ರಿಯಿಸಿರುವ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಭುದೇವ್ ರೆಡ್ಡಿ, ಈ ಹಿಂದೆ ಅಕ್ರಮವಾಗಿ ಮರಳು ಸಾಗಾಣಿಕೆ ಮಾಡುವ ಓವರ್ಲೋಡ್ ಲಾರಿಗಳು ಹೆಚ್ಚಾಗಿ ಈ ರಸ್ತೆ ಮೂಲಕ ಸಂಚರಿಸುತ್ತಿದ್ದವು. ರಸ್ತೆ ಹದಗೆಡಲು ಇದು ಮುಖ್ಯ ಕಾರಣ. ಇತ್ತೀಚೆಗೆ ಅಕ್ರಮ ಮರಳು ಸಾಗಣೆಗೆ ಕಡಿವಾಣ ಬಿದ್ದಿದೆ. ರಸ್ತೆ ದುರಸ್ತಿ ಕುರಿತು ನಾನು ಶಾಸಕರ ಗಮನಕ್ಕೆ ತಂದಿರುವೆ. ಮುಂದಿನ ಅನುದಾನದಲ್ಲಿ ರಸ್ತೆ ದುರಸ್ತಿ ಮಾಡಲಾಗುವುದು ಎಂಬ ಭರವಸೆಯ ಮಾತನಾಡಿದ್ದಾರೆ.
ಗ್ರಾಮ ಪಂಚಾಯತಿಯ ಈ ರಸ್ತೆಯ ಬಗ್ಗೆ ನಮಗೆ ವಿಚಾರಿಸಿದಾಗ ಆ ರಸ್ತೆ ಈಗಾಗಲೇ ಹೋದ ವರ್ಷ ಒಂದು ಮುಖ್ಯ ರಸ್ತೆಯಿಂದ ಶ್ರೀ ಗುರು ವಿದ್ಯಾಪೀಠದ ದಾರಿಯವರೆಗೆ ಆಗಿತ್ತು. ಅದರ ನಂತರ ಮುಂದೆ ಖಣದಾಳ ಗ್ರಾಮದಲ್ಲಿಗೆ ಗ್ರಾಮದವರಿಗೆ ರಸ್ತೆ ಒಂದು ಕೆಟ್ಟ ಕಾರಣಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿ ವಿಚಾರಿಸಿದಾಗ ಆ ರಸ್ತೆ ನಮ್ಮ ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟದ್ದಿದ್ದರೂ ಕೂಡ ಡಿವಿಷನ್ ಇರ್ತಕ್ಕಂಥ ಸೆಕ್ಷನ್ ಆಫೀಸರ್ ಮತ್ತು ಎ ಡಬ್ಲ್ಯೂ ಕೂಡ ಬ ಅದಕ್ಕೆ ಸಂ ಬಂದಿರ್ತಾರೆ. ಅವರು ಕೂಡ ಈಗಾಗಲೇ ಒಂದು ರಿಪೇರಿಯ ಕಾಮಗಾರಿಗಳನ್ನು ತೆಗೆದುಕೊಂಡಿವಿ ಅಂತೇಳಿ ಮೊನ್ನೆ ನಮ್ಮ ಗ್ರಾಮ ಪಂಚಾಯತಿ ಕೂಡ ಭೇಟಿ ಕೊಟ್ಟು ಹೇಳಿ ಒಂದು ಅಂದಾಜು ಪತ್ರಿಕೆ ಕೂಡ ರೆಡಿ ಮಾಡ್ಕೊಂಡು ಹೋಗಿರ್ತಾರೆ. ಆ ಒಂದು ವಿಷಯವಾಗಿ ಒಂದು ಕೂಡಲೇ ಒಂದು ರಿಪೇರಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡುತ್ ಮಾಡುತ್ತಾರೆ. ಮತ್ತು ನಾವು ಕೂಡ ಅದಕ್ಕೆ ಸಂಬಂಧಪಟ್ಟ ನಮ್ಮ ಇಲಾಖೆಗೆ ಕೂಡ ಮೇಲಧಿಕಾರಿಗಳಿಗೆ ಒಂದು ತಿಳಿಸುತ್ತಾ ಆ ರಸ್ತೆಯನ್ನು ಅಭಿವೃದ್ಧಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತೇವೆ. ಅಷ್ಟೇ ಅಲ್ಲದೆ ಇದು ಒಂದು ಮಾನ್ಯ ಶಾಸಕರಿಗೆ ಗಮನಕ್ಕೂ ಕೂಡ ತಂದಿದ್ದೀವಿ. ಅವರು ಕೂಡ ಅನುದಾನ ಇಟ್ಟುಕೊಂಡು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅದು ಕಾಮಗಾರಿ ಪ್ರಾರಂಭ ಮಾಡುತ್ತೆ ಅಂತೇಳಿ.
ಒಟ್ಟಿನಲ್ಲಿ ಖಣದಾಳ ಗ್ರಾಮಸ್ಥರು ಈ ರಸ್ತೆಯಿಂದ ಬೇಸತ್ತಿದ್ದು ಆದಷ್ಟು ಬೇಗ ನಮ್ಮೂರಿನ ರಸ್ತೆಯನ್ನ ಸರಿಪಡಿಸಿ ಎಂದು ಆಗ್ರಹಿಸುತ್ತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.